ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯಲ್ಲಿ ಆಗಮಿಸಿದ ನನ್ನ ಶಿವಶರಣೆಯರಿಗೂ ಹಾಗೂ ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಶರಣ ಶರಣರಿಗೂ ನನ್ನ ಶರಣಾರ್ಥಿಗಳು. ಇವತ್ತು ಒಂದು ಸುದಿನ. 12ನೇ ಶತಮಾನದ ವೀರ ವಿರಕ್ತ ಮಹಾಶರಣೆ ಶಕ್ತಿ ಸ್ವರೂಪಿಣಿ ಮಾತೆ, ನಮ್ಮ ಕನ್ನಡ ನಾಡಿನ ವೀರ ಮಾತೆ ಅಂತ ಮಾತೆಯು ನಮ್ಮ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯಲ್ಲಿ ಅತಿ ಅಗ್ರಸ್ಥಾನವನ್ನು ಪಡೆದುಕೊಂಡಿರುವ ಮಾತೆಯನ್ನು ನೆನೆಸ್ತಕ್ಕಂಥ ದಿನ ಇವತ್ತು. ಇಂಥ ಒಂದು ಮಾತೆಯ ಜಯಂತಿಯನ್ನ ಈಗಾಗಲೇ ತಾವು ಸುಮಾರು ವರ್ಷಗಳಿಂದ ಆಚರಿಸುತ್ತಾ ಬಂದಿರ್ತೀರಿ ಮತ್ತು ಇವತ್ತು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇರೋದು ತುಂಬ ಸಂತೋಷವಾದ ವಿಷಯ. ಇಂಥ ಒಂದು ಸುಸಮಯಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಮೋಕ್ಷ ಸಮಿತಿಯ, ಅಕ್ಕಮಹಾದೇವಿ ಮೋಕ್ಷ ಸಮಿತಿಯ ಮತ್ತು ಬಸವ ಸಮಿತಿಯ ಇಲ್ಲಿರುವ ಎಲ್ಲ ಭಕ್ತವೃಂದಕ್ಕೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತು ಈಗಾಗಲೇ ಮಾತೆಯ ಬಗ್ಗೆ ಸಾಕಷ್ಟು ಜನಗಳ ನಮ್ಮ ಉಪನ್ಯಾಸಕರು ಸಾಕಷ್ಟು ಹೇಳಿದ್ದಾರೆ ಮತ್ತು ಭಿತ್ತಿ ಚಿತ್ರಗಳ ಮೂಲಕ ಸಾಕಷ್ಟು ತಿಳಿಸಿಕೊಂಡಿದ್ದಾರೆ. ಆದರೆ ಮಾತೆಯಲ್ಲಿ ಬಗ್ಗೆ ಮಾತಾಡ್ತಾ ಹೋದರೆ ದಿನಗಳೇ ಸಾಲದು, ಒಂದು ಸತ್ಸಂಗವನ್ನು ನಡೆಸ್ಕೊಳ್ಬೇಕಾಗುತ್ತೆ. ಇವತ್ತು ಎಲ್ಲರೂ ಎದ್ದು ಹೋಗ್ಬಿಟ್ರು, ತಮ್ಮ ತಮ್ಮ ಕಾರ್ಯ ಊಟಕ್ಕೆ ಹೋಗಿದ್ದಾರೆ, ಇನ್ನು ನನಗೆ ಮಾತನಾಡುವ ಟೈಮನ್ನೇ ಕೊಡಲಿಲ್ಲ. ಆದರೆ ಮಾತೆಯ ಬಗ್ಗೆ ಮಾತಾಡ್ತಾ ಹೋದಾಗ ಮಾತಾ ಶರಣೆ ತುಂಬ ತುಂಬ ವಿಪರೀತ ಶಕ್ತಿದಾತೆ. ಅಂತ ಶಕ್ತಿದಾತೆಯ ಬಗ್ಗೆ ಎಲ್ಲರೂ ಮಾತಾಡ್ತಕ್ಕಾದಾಗ ಎಷ್ಟು ನಿಶಬ್ದವಾಗಿ ಹೆಣ್ಮಕ್ಳು ಕೇಳಬೇಕಾಗುತ್ತಂದ್ರೆ ತುಂಬ ಅವಶ್ಯಕವಾಗಿದೆ ಇಂದಿನ ದಿನಗಳಲ್ಲಿ. 12ನೇ ಶತಮಾನದ ಮಹಾಶರಣೆ ತಮ್ಮ ವಚನಾಮೃತಗಳ ಮೂಲಕ ನಮ್ಮೆಲ್ಲರಲ್ಲಿ ಭಕ್ತಿಯ ಭಾವನೆಯನ್ನು ಮೂಡಿಸಿ ಆತ್ಮಶುದ್ಧಿಯನ್ನು ಯಾವ ರೀತಿ ಮಾಡಿಕೊಳ್ಳಬೇಕನ್ನೋದರ ಬಗ್ಗೆ ಕುಲಂಕುಷವಾಗಿ ತಮ್ಮ ವಚನಾಮೃತಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಒಂದೊಂದು ವಚನ ಇವತ್ತಿನ ನಾಡಿನ ಮಹಿಳೆಯರಿಗೆ ಅದು ಬೆನ್ನೆಲುಬಾಗಿ ನಿಲ್ಬೇಕಾಗುತ್ತೆ. ಅಂತಹ ವಚನಗಳನ್ನು ಶಿವಶರಣೆ ಸಾಕಷ್ಟು ವಿಚಾರಗಳಲ್ಲಾಗಲಿ ತಮ್ಮ ಅಮೃತಗಳಲ್ಲಿ ವಚನಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅಂತ ಶರಣ ಸಂತತಿಯಲ್ಲಿ ಒಂದು ಅನನ್ಯ ಪ್ರತಿಭೆ ನಮ್ಮ ಮಾತೆ ಮಹಾದೇವಿ. ಇಂಥ ಮಾತಾ ಮಹಾದೇವಿಯವರು ನಮ್ಮ ಜೀವನದ ಪ್ರತಿಯೊಂದು ನಡೆನುಡಿಗಳಲ್ಲಿ ಸತ್ಯ, ಧರ್ಮದ ಬಗ್ಗೆ, ಮೋಕ್ಷದ ಬಗ್ಗೆ, ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ಆಗಲೇ 12ನೇ ಶತಮಾನದಲ್ಲಿ ಒಬ್ಬ ಕ್ರಾಂತಿ ಯೋಗಿಯಾಗಿ ನಿಂತಕ್ಕಂಥ ಮಹಾಶರಣೆಯಾಗಿರ್ತಾರೆ. ಇಂಥ ಮಹಾಶರಣ ಬಗ್ಗೆ ದಿನಾಲೂ ನಾವು ಪ್ರತಿಯೊಬ್ಬರು ಒಂದೊಂದು ವಚನಗಳನ್ನ ಮಕ್ಕಳ ಬಾಳಲ್ಲಿ ತರಬೇಕಾಗಿದೆ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಶರಣರ ಯಾವ ಮಾತುಗಳನ್ನು ಸಹ ಕೇಳಲ್ಲ, ಬೇಗ ಮುಂದೆ ಹೋಗಿ ಟಿವಿಯಲ್ಲಿ ಕೂಡ್ತಾರೆ. ಇಂಥ ಶರಣೆಯರು ಇವತ್ತು ತಾವೆಲ್ಲರೂ ಇಲ್ಲಿ ಬರ್ತಿದ್ದೀರಿ, ಬಂದಿದ್ದೀರಿ, ಹಿರಿಯರಿದ್ದೀರಿ. ಪ್ರತಿಯೊಬ್ಬರ ಮಕ್ಕಳಿಗೆ ದಾರಿದೀಪ ಆಗ್ತಕ್ಕಂಥ ಮಾತೆಯ ವಚನಗಳನ್ನು ತಿಳಿಸ್ಕೊಡ್ಬೇಕಾಗುತ್ತೆ. ಸಾಕಷ್ಟು ಜನರು ಇವತ್ತು ಸಾಂಸ್ಕೃತಿಕ ಪರಂಪರೆಯನ್ನೇ ಮರೆತು ಹೋಗ್ತಾ ಇರ್ತಾರೆ. ಇಂಥ ಒಂದು ಸಮಸ್ಥಿತಿಯಲ್ಲಿ ನಮ್ಮ ಧಾರ್ಮಿಕ ಭಾವನೆಯನ್ನು ಬಿತ್ತುತ್ತಾ ಮತ್ತು ಈ ಮಹಾಶಿವಶರಣೆಯರ ಬಗ್ಗೆ ತಾವು ಜಯಂತಿಯನ್ನು ಆಚರಿಸುತ್ತಾ ತುಂಬಾ ಸಂತೋಷವಾದಂಥ ವಿಷಯ. ಯಾಕಂದ್ರೆ ಎಲ್ಲ ಮಹಿಳೆಯರಿಗೂ ಮಕ್ಕಳಿಗೆ ಇವತ್ತು ಅವಶ್ಯಕತೆ ಇದೆ. ಶರಣ ತತ್ವನ್ನೇ ಮರೆತು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸನಾತನ ಧರ್ಮವನ್ನು, ನಮ್ಮ ಧಾರ್ಮಿಕ ಶರಣ ತತ್ವವನ್ನು ತಿಳಿಸುವುದು ಅವಶ್ಯಕವಾಗಿದೆ. ಅಂತ ನಿಟ್ಟಿನಲ್ಲಿ ತಾವು ಸಾಗಿಸುತ್ತಿರುವುದು ತುಂಬಾ ಸಂತೋಷದಾಯಕ ವಿಷಯ. ಇಂಥದಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅಂತ ನಾನು ಈ ಮೂಲಕ ಹೇಳಿ ಬಯಸ್ತೇನೆ. ಅಕ್ಕ ಮಹಾದೇವಿಯು ನಮ್ಮ ನಾಡಿನ ಒಬ್ಬ ವೀರ ಧೀರ ಮಹಿಳೆ. ಅಂತಹ ಮಹಿಳೆ ಬಗ್ಗೆ ಹೇಳಬೇಕಾದ್ರೆ ಪ್ರತಿಯೊಬ್ಬರು ಮೈದೆವರಬೇಕಾದಂತಹ ಸಂದರ್ಭ. 12ನೇ ಶತಮಾನದಲ್ಲಿ ಮಹಿಳೆಯ ವಿಚಾರದಲ್ಲಿ ಬಂದಾಗ ಎಂತ ಧೀರ ಮಹಿಳೆ ಅಂತಾರೆ ನೋಡಿ. ಈಗಾಗಲೇ ಒಂದು ಚಿತ್ರದ ಮೂಲಕ ತಿಳಿಸಿಕೊಟ್ಟಿದ್ದಾರೆ ಎಂಥ ಧೀರ ಮಹಿಳೆ. ನೀವು ಸ್ವಲ್ಪ ನೋಡ್ಕೊಂಡಿದ್ರೆ ಎರಡೇ ಎರಡು ನಿಮಿಷದಲ್ಲಿ ಮಾಡ್ಕೊಟ್ರು. ಆದ್ರೆ ಅಂತ ಧೀರ ಮಹಿಳೆ ನಮ್ಮ ನಾಡಿನ ಮಹಿಳೆ, ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಗ್ರಾಮದಲ್ಲಿ ಜನಿಸಿ ಮಹಾಸಾಧ್ವಿ. ಇವತ್ತು ಸಮಾಜದ ನ್ಯೂನತೆಗಳನ್ನು ತಿದ್ದುವುದರಲ್ಲಿ ಎಂಥ ಪ್ರಯತ್ನ 12ನೇ ಶತಮಾನದಲ್ಲೇ ತಾವು ಪ್ರಯತ್ನಿಸಿದ್ದಾರೆ. ಸ್ತ್ರೀ ಸಮಾನತೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾವು ತಿಳ್ಕೊಂಡಾಗ ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿಯಾಗಿ ನಿಂತಿದ್ದಾರೆ. 12ನೇ ಶತಮಾನದಲ್ಲಿ ಇಡೀ ರಾಜ ಮನೆತನದ ತಮ್ಮ ವಿಶ್ವ ದಾಸ್ಯಗಳನ್ನೇ ಮರೆತು ನಗ್ನವಾಗಿ ಚನ್ನಮಲ್ಲಿಕಾರ್ಜುನನೇ ನನ್ನ ಪರಮಾತ್ಮನೆಂದು ತಮ್ಮ ಆತ್ಮಶುದ್ಧಿಯಿಂದ ಅವರು ಐಕ್ಯರಾಗ್ತಾರೆ. ಅಂತ ಐಕ್ಯವಾದ ಆ ಮಹಾಮಯ್ಯ ಧೀರಶಕ್ತಿ, ವೈರಾಗ್ಯತನ ಯಾವ ರೀತಿ ಬಂತು ಅನ್ನೋದಕ್ಕೆ ನಿಜವಾಗ್ಲೂ ಆತ್ಮಶುದ್ಧಿ, ನಮ್ಮ ಆತ್ಮಶುದ್ಧಿ ಆಗ್ಬೇಕು. ಆತ್ಮಶುದ್ಧಿ ಆಗದಿದ್ರೆ ಯಾರು ವೈರಾಗ್ಯಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಈ ಮಾತೆ ಮಹಾದೇವಿಯವರು ಸಹ ಒಂದು ಹೆಪ್ಪಿಟ್ಟ ಹಾಲು ಕಾದಂಬರಿಯನ್ನು ಬರೆದಿದ್ದಾರೆ. ಅದರಲ್ಲಿ ನೋಡಿದಾಗ ವೈರಾಗ್ನಿಯ ಪ್ರತಿರೂಪವನ್ನು ನೀವು ನೋಡ್ಬೇಕಾಗ್ತದೆ. ಎಂತ ಪರಾಕಾಷ್ಠೆಯನ್ನು ಮುಟ್ಟಿದ್ದಾರೆ ಮಹಾಶರಣೆ ಅಕ್ಕ ಮಹಾದೇವಿಯರು ಅಂದ್ರೆ ವಿಪರೀತವಿದೆ. ಅದನ್ನು ನೋಡ್ಲಿಕ್ಕೆ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಪ್ರತಿಕಾಷ್ಠೆಯನ್ನು ಮುಟ್ಟಿದಂತ ಮಾತೆ ಅವರಿಗೆ ಈ ದಿನನಿತ್ಯದ ಜೀವನದಲ್ಲಿ ಈಗೇನು ತಾವು ಮಹಿಳೆಯರು ಇಲ್ಲಿ ಬಂದು ನಮ್ಮ ಮುಂದೆ ಕೂತ್ಕೊಂಡು ಒಂದು ಸಭೆಯನ್ನು ಮಾಡಿ ಸಮಾನತೆಯ ಬಗ್ಗೆ ಇವತ್ತು ಕಾನೂನಡಿಯಲ್ಲಿ ಸಮಾನತೆಯ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಸ್ವತಂತ್ರದ ನಂತರ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ 12ನೇ ಶತಮಾನದಲ್ಲಿ ಒಬ್ಬ ಕ್ರಾಂತಿಯೋಗಿಯಾಗಿ ನಿಮ್ಗೆ ಸಮಾನತೆಯನ್ನು ಕೊಟ್ಟಿದ್ದಾರೆ. ಅಂತ ವೀರಾಗ್ನಿಯ ಒಂದೊಂದು ನುಡಿಗಳು, ಒಂದೊಂದು ತತ್ವದ ಶಬ್ದಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಇಂಥ ಒಂದು ಸಭೆಗೆ, ಇಂಥ ಒಂದು ಸತ್ಸಂಗಕ್ಕೆ ಒಂದು ಮೆರುಗು ಕೊಡುತ್ತೆ, ಸಾರ್ಥಕವಾಗುತ್ತೆ ಅಂತ ನಾನು ತಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೇನೆ. ನಾನೊಬ್ಬನೇ ಅಲ್ಲ, ನಾವು ನೀವೆಲ್ಲರೂ ಇಂದಿನಿಂದಲೇ ಸಂಕಲ್ಪ ಮಾಡಬೇಕು. ಮಹಾಶರಣೆಯರ ಒಂದು ತತ್ವಗಳನ್ನು ಮಾತ್ರ ನಾವು ಪಾಲಿಸಿದಾಗ ಮಾತ್ರ ನಾವು ಪಾಲಿಸಬೇಕು, ನಮ್ಮ ಮುಂದಿನ ಪೀಳಿಗೆಗೂ ಸಹ ತಿಳಿಸ್ಕೊಡ್ಬೇಕು. ತಿಳಿಸ್ಕೊಟ್ಟಾಗ ಮಾತ್ರ ಸಾಧ್ಯ ಆಗುತ್ತೆ. ಅದು ಗಂಡು ಮಕ್ಕಳಿಂದ ಸಾಧ್ಯ ಆಗೋದಿಲ್ಲ. ಯಾಕೆ ಮಾತೆಯರು ಇವತ್ತು ಇಲ್ಲಿ ಇದ್ದೀರಿ, ಪ್ರತಿಯೊಬ್ಬರು ಮಕ್ಕಳು ತಮ್ಮ ಮಾತನ್ನು ಫಸ್ಟ್ ಕೇಳ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬ ತತ್ವಗಳನ್ನ, ಆಚಾರ ವಿಚಾರಗಳನ್ನ, ಸನಾತನ ಧರ್ಮದ ಬಗ್ಗೆ, ಶರಣತತ್ವದ ಬಗ್ಗೆ, ವೀರಶೈವ ಧರ್ಮದ ಬಗ್ಗೆ, ಬಸವ ತತ್ವದ ಬಗ್ಗೆ 12ನೇ ಶತಮಾನದ ಸಾಕಷ್ಟು ಶರಣರಿದ್ದಾರೆ. ಅಂತ ಶರಣ ಶರಣೆಯರ ಒಂದೊಂದು ನುಡಿಗಳನ್ನ ಒಂದೊಂದು ದಿನ ನಿಮ್ಮ ಮಕ್ಕಳ ಬಾಯಲ್ಲಿ ಕೇಳಿಕೊಂಡಾಗ ಬಹಳ ಆನಂದವಾಗುತ್ತೆ. ಹೀಗೆ ಚಿಕ್ಕ ಮಕ್ಕಳು ತಮ್ಮ ತಮ್ಮ ಒಂದು ಕಿರು ನಾಟಕಗಳ ಮುಖಾಂತರ, ಪ್ರತಿ ಪದಗಳ ಮುಖಾಂತರ ತಿಳಿಸ್ಕೊಟ್ಟಾಗ ಆ ಮಕ್ಕಳ ಭಾವನೆಯಲ್ಲಿ ವಿಚಿತ್ರ ಚೇಂಜ್ ಆಗುತ್ತೆ, ಬದಲಾವಣೆಗಳು ಕಂಡು ಬರುತ್ತೆ. ಅಂತ ಭಾವನೆಗಳನ್ನು ಸಹ, ಧಾರ್ಮಿಕ ಭಾವನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ, ಮಕ್ಕಳ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಸಮಾಜ ಸುಸಂಸ್ಕೃತವಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಸತ್ಯ, ಧರ್ಮ ಮತ್ತು ಆತ್ಮಶುದ್ಧಿ ಇಂತಹ ವಚನಗಳಲ್ಲಿ ಸಾಕಷ್ಟು ಅಮೃತ ವಚನಗಳಿದ್ದಾವೆ. ನಮ್ಮ ವಚನಾಮೃತಗಳೇ ತಿಳಿಸ್ಕೊಟ್ಟಿದ್ರು. ಸತ್ಯ ಅಂದ್ರೆ ಏನು? ಸತ್ಯ ಅಂದ್ರೆ ಒಂದು ದಿನ ನಾವು ಮಾತಾಡ್ಬೋದು, ಅದು ಅಕ್ಕ ಮಹಾದೇವಿ ವಚನಗಳ ಪ್ರಕಾರ. ಧರ್ಮ ಅಂದ್ರೆ ಏನು, ಎಂಥ ಧರ್ಮ ಇರಬೇಕು ಅದರ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ. ನಮ್ಮ ಆತ್ಮಶುದ್ಧಿಯನ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಮಾಡಕ್ ದಿನ ಒಂದು ವಚನ ಓದ್ರಿ ಸಾಕು, ಅದರ ವಿಮರ್ಶೆ ನೋಡ್ಕೊಂಡಾಗ ಗೊತ್ತಾಗುತ್ತೆ ನಮ್ಮ ಆತ್ಮಶುದ್ಧಿ ತಾನಾಗೆ ತಾನಾಗೆ ಆಗ್ತಾ ಬರುತ್ತೆ. ಸ್ವಂತ ವಚನಗಳನ್ನು ಸಹ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಇವತ್ತು ಸಮಾಜದಲ್ಲಿ ಇದು ಶರಣ ತತ್ವಗಳ ಬಗ್ಗೆ, ಆದ್ರೆ ಮಹಿಳೆ ಬಗ್ಗೆ ಇವತ್ತು ಎಷ್ಟೋ ಶೋಷಣೆಗಳಿತ್ತು. ಅಂದಿನ ಕಾಲದಲ್ಲಿ ಮಹಿಳೆ ವೀರಾಜ್ಞೆ ಆಗ್ಬೇಕಾದ ಶೋಷಣೆ ಇತ್ತು.
ಮತ್ತು ಒತ್ತಾಯದ ಮದುವೆಗಳನ್ನು ನಾವು ಕಾಣ್ತಾ ಇದ್ವಿ ಅಲ್ವಾ? ಇವತ್ತು ಹೆಣ್ಮಕ್ಳು ಒತ್ತಾಯದ ಮದುವೆಗಳನ್ನು ಮಾಡಿಸ್ತಾ ಇದ್ರಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಒತ್ತಾಯದ ಮದುವೆಗಳಿದೆ. ಯಾಕಂದ್ರೆ ಕಟ್ಟುಪಾಡೋದು, ಸಂಸ್ಕೃತಿ ಮತ್ತು ಸಮಾಜದಲ್ಲಿ ನಡೀತಕ್ಕಂಥ ರೀತಿ, ಮನೆತನದ ಗೌರವ, ಹೀಗಾಗಿ ಕಟ್ಟುಪಾಡಲ್ಲಿ ಬಿದ್ದಿರ್ತೀರಿ. ಹೆಣ್ಮಕ್ಳು ಕಟ್ಟುಪಾಡು ಅವತ್ತೇ ಹೋರಾಟ ಮಾಡಿದ್ರು ಯಾರು? ಸ್ವತಂತ್ರ ಹೆಣ್ಣು ಮಕ್ಕಳ ಸ್ವತಂತ್ರ, ಆತ್ಮ ಸ್ವತಂತ್ರಗೋಸ್ಕರ ಅವತ್ತು ಅಕ್ಕ ಮಹಾದೇವರು ತಿಳಿಸ್ಕೊಟ್ರು. ಇವತ್ತು ಸಹ ಅದು ಅದೇ ನಡೀತಾ ಬರ್ತಾ ಇದೆ. ಆದರೆ ಪ್ರಸ್ತುತ ನಿನ್ನೆನೆ ನಾವು ಒಂದು ಉದಾಹರಣೆ ಮುಖಾಂತರ ತಮ್ಮ ತಿಳಿಸಕ್ಕೆ ಇಷ್ಟಪಡ್ತಿದ್ದೀನಿ, ಒತ್ತಾಯದ ಮದುವೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದಕ್ಕೆ. ನೋಡಿ, ನಾವು ಮಕ್ಕಳು ತಂದೆ ತಾಯಿಗೆ ಹೇಳಿದ ಮಾತು, ತಂದೆ ತಾಯಿ ತೋರಿಸಿದ ವರವನ್ನ ಮದುವೆ ಆಗಲೇಬೇಕು. ಇದು ಅಕ್ಕ ಮಹಾದೇವಿ ಬಂದಿತ್ತು ಹೌದಲ್ವಾ? ತಂದೆ ತಾಯಿಗಳು ಹೇಳಿದ ಮಾತನ್ನೇ ಕೇಳಬೇಕು, ಹೇಳಿದ ವರನ್ನೇ ಮದುವೆ ಆಗಬೇಕು. ಅವಳಿಗೆ ಆತ್ಮದಲ್ಲಿ ಅವಳ ಮನಸ್ಸಲ್ಲಿ ಇಲ್ದಿದ್ರು ಮದುವೆ ಆಗ್ಬೇಕು. ಯಾಕಂದ್ರೆ ತಂದೆ ತಾಯಿ ಗೌರವ, ಸಮಾಜದ ಗೌರವ, ಊರಿನಲ್ಲಿ ಘನತೆ, ಇಂಥಗೋಸ್ಕರ ಮದುವೆ ಆಗಿದೆ. ಹಾಗೆ ಒಲ್ಲದ ಮನಸ್ಸಿನಿಂದ ಮಗು ಮದುವೆ ಆಗ್ಲಿಕ್ಕೆ ಒಪ್ಪುತ್ತದೆ, ಮದುವೆ ಆಗುತ್ತೆ. ಮದುವೆ ಆದ ನಂತರ ಒಲ್ಲದ ನೋಡಿ, ಅಕ್ಕ ಮಹಾದೇವಿ ಒಲ್ಲದ ಮನಸ್ಸಿಗೆ ಏನಾಗುತ್ತೆ ಅಂತ ಹೇಳಿದ್ರಲ್ವಾ, ಈಗಲೇ ನೋಡಿದೀವಿ ನಾವು. ಹಾಗೆ ಒಲ್ಲದ ಮನಸ್ಸಿಗೆ ಮದುವೆ ಆದಾಗ ಎಂತ ಒಂದು ಸಂದರ್ಭ ಬಂದೋದುತ್ತೆ ಅನ್ನೋದಕ್ಕೆ ನಿನ್ನೆದೇ ಒಂದು ಪ್ರತ್ಯಕ್ಷ ಉದಾಹರಣೆ. ಹೊಸಪೇಟೆಯಲ್ಲಿ ಒಂದು ಹಳ್ಳಿಯ ಹೆಣ್ಣು ಮಗು ಮುದುಗಲ್ಲಿಗೆ ಮದುವೆ ಮಾಡಿಕೊಡ್ತಾರೆ. ತಂದೆ ತಾಯಿ ತುಂಬ ಬಡವರು, ಅವರು ತಮ್ಮ ವೃತ್ತಿ ಜೀವನ ಕುಂಬಾರರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಬ್ಬಳೇ ಮಗಳು, ಅವರು ಸೊಸೈಟಿಯಲ್ಲಿ ಬಡತನದಲ್ಲಿ ನೋಡಿ, ಬಡತನದಲ್ಲಿ ಇದ್ದವರಿಗೆ ಮರ್ಯಾದೆ ಬಹಳ ಮುಖ್ಯ. ಅವ್ರು ಹೇಳ್ದಂಗೆ ಕೇಳಬೇಕು, ಹೇಳ್ದಂಗೆ ಮಾಡಬೇಕು. ಅದೇ ರೀತಿ ಹುಡುಗನ ಇತಿಹಾಸಗಳನ್ನು ನೋಡಲಾರ್ದೆ ಮದುವೆ ಮಾಡಿಕೊಟ್ಬಿಡ್ತಾರೆ. ಒಂದು ವರ್ಷದ ಹಿಂದೆ ಮದುವೆ ಮಾಡಿಕೊಟ್ಟಾಗ ಸಂಸಾರವಲ್ಲ, ಜೀವನಕ್ಕೆ ಸಂಸಾರ ಮಾಡಲಿಕ್ಕೆ ಹಿಂದು ಮುಂದೆ ತೊಂದರೆ ಆಗುತ್ತೆ. ಆದರೂ ಹೆಣ್ಮಗು ಏನು ಮಾಡುತ್ತೆ ಅಂದರೆ, ನನ್ನ ತಂದೆ ತವರು ಮನೆ, ನನ್ನ ಮನೆತನದ ಗೌರವ ಎಲ್ಲವನ್ನು ಕಾಪಾಡಬೇಕು ಅಂತೇಳಿ ಅವಳು ಜೀವನ ಮಾಡ್ತಾ ಇರ್ತಾಳೆ. ಒಂದು ದಿನ ಒಂದಿನ ಅವನು ಅನೈತಿಕ ಸಂಬಂಧವನ್ನು ಇಟ್ಕೊಂಡು 15 ವರ್ಷಗಳ ಅನೈತಿಕ ಸಂಬಂಧ ಇಟ್ಕೊಂಡು ಮದುವೆ ಆಗ್ತಾನೆ. ಆ ಮಗುಗೊಂದು ಮದುವೆ ಆಗಿರುತ್ತೆ, ಅವರಿಗೆ ಆಲ್ರೆಡಿ 2 ಮಕ್ಕಳಾಗಿರುತ್ತೆ. ಇಂಥ ಸಂದರ್ಭ ತಂದೊದಗಿದಾಗ ನಿನ್ನೆ ಆ ತಾಯಿ ಬಂದು ನನ್ನ ಮುಂದೆ ಕೂತ್ಕೊಂಡು ಅಳುತ್ತಾ ಹಾಕ್ತಾಳೆ. ನನ್ನ ಮಗಳು ಭಾಳ ನಾನು ಹಾಳು ಮಾಡಿದೆ, ನನ್ನ ಮಗಳು ಭಾಳ ನಾನು ಹಾಳು ಮಾಡಿದೆ ಅಂದಾಗ ನೋಡಿ, ಒತ್ತಾಯದ ಮದುವೆ ಇವತ್ತು ಸಹ ನಡೀತಾ ಇದೆ. ಇವತ್ತು ನಾವು ದಿನನಿತ್ಯ ಎಷ್ಟೋ ಕೇಸ್ಗಳನ್ನು ನಾನು ನೋಡ್ತಾ ಇರ್ತೀನಿ. ಇವತ್ತು ನಾವು ಸೀನಿಯಾರಿಟಿ ಪ್ರಕಾರ ಅನಾಲಿಸಿಸ್ ಮಾಡಿದಾಗ ವಿಚ್ಛೇದನಗಳು ಸಾಕಷ್ಟು ಬರ್ತವೆ. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಸಂಸ್ಕೃತಿ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳೋಕೆ ಆತ್ಮ ಸ್ವಾತಂತ್ರ್ಯವನ್ನು ಕೊಟ್ಟಾಗ ಮಾತ್ರ ಇಂತಹ ಒಂದು ಶೋಷಣೆಯನ್ನು ದೂರ ಮಾಡೋಕ್ಕಾಗತ್ತೆ. ಇಲ್ದಿದ್ರೆ ನಮ್ಮ ಹೆಣ್ಣು ಕೊನೆವರೆಗೂ ಶೋಷಣೆಯಲ್ಲಿ ಇರಬೇಕಾಗುತ್ತೆ. ಇವತ್ತಿದೆ ಎಲ್ಲ ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಆತ್ಮ ಸ್ವಾತಂತ್ರ್ಯ ಇದೆ, ಸಮಾನತೆ ಇದೆ, ಹೆಣ್ಣು ಮಣ್ಣು ಗಂಡು ಅನ್ನೋದು ಭೇದ ಭಾವ ಇಲ್ಲ. ಅವತ್ತೇ ಮಾತೆ ಮಾದೇವಿ ತಿಳಿಸ್ಕೊಟ್ರು. ಇವತ್ತು ಸ್ವತಂತ್ರ ಇದೆ, ಸ್ವತಂತ್ರ ಸಿಕ್ಕೂ ಇವತ್ತು ಶೋಷಣೆ ಆಗ್ತಾ ಇದೆ.
ಅಂತ ಶೋಷಣೆ ಆಗಬಾರ್ದು ಅನ್ನೋದಕ್ಕೆ ಇಂಥ ಮಹಾ ಶರಣೆಯರ ಒಂದೊಂದು ಮುತ್ತು ನುಡಿಗಳು, ತತ್ವ ಪದಗಳನ್ನು, ತತ್ವಗಳನ್ನು ನಾವು ಹಿರಿಯರಾಗಿ ಮಕ್ಕಳಲ್ಲಿ ಬಿತ್ತಬೇಕು, ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಆವಾಗ ಮಾತ್ರ ಸಮಾಜ ಒಂದು ಉತ್ತಮ ಸ್ಥಿತಿಯಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸಮಾಜದಲ್ಲಿ ನಾವು ಬದುಕಲೇಬೇಕು, ಸಮಾಜ ಬಿಟ್ಟು ಬದುಕಲಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಶೋಷಣೆಗೆ ವಿರುದ್ಧ ಕ್ರಾಂತಿಕಾರಿಯಾಗಿ ನಿಲ್ಬೇಕಾದ್ದು ಹೆಣ್ಮಕ್ಳ ಕರ್ತವ್ಯ ಆಗಿದೆ. ಕೇವಲ ರೆವಲ್ಯೂಷನ್ ಹೋರಾಟ ಮಾಡುವುದಲ್ಲ. ಇವತ್ತು ನೋಡ್ತೀನಿ ಸಾಕಷ್ಟು ಹೋರಾಟ ಮಾಡ್ತಾರೆ. ಯಾವ್ದು ಒಂದು ಹೆಣ್ಣಿಗೆ ಅನ್ಯಾಯ ಆಯ್ತಂದ್ರೆ ಎಷ್ಟೋ ಪ್ರೊಟೆಸ್ಟ್ ಮಾಡ್ತಾರೆ. ಆ ಪ್ರೊಟೆಸ್ಟ್ ಅದಲ್ಲ, ಪ್ರೊಟೆಸ್ಟ್ ನಮ್ಮಲ್ಲೇ ಮಾಡ್ಕೊಳ್ಬೇಕು, ನಮ್ಮ ಆತ್ಮದಲ್ಲಿ ಶುದ್ಧಿ ಮಾಡಬೇಕು, ನಮ್ಮ ಮಕ್ಕಳಲ್ಲೇ ಶುದ್ಧಿ ಮಾಡಬೇಕು, ನಮ್ಮಲ್ಲೇ ಶುದ್ಧಿ ಮಾಡಬೇಕು. ಯಾವಾಗ ಈ ಸುಮ್ಮನೆ ಅಲ್ಲ, 12ನೇ ಶತಮಾನದಲ್ಲಿ ಆ ತಾಯಿ ಅಕ್ಕ ಮಹಾದೇವಿಯವರು ತಮ್ಮನ್ನೇ ತಾವು ಅರ್ಥಕೊಂಡು ಪ್ರಪಂಚ ಏನೆಂದು ತಿಳ್ಕೊಂಡು ಸಮಾಜದಲ್ಲಿ ಹೋರಾಟಕ್ಕೆ ನಿಂತರು, ಕ್ರಾಂತಿಯನ್ನೇ ಎಬ್ಬಿಸಿದ್ರು. ಅಂತ ಮಹಾ ಶರಣ ಕ್ರಾಂತಿಯನ್ನೇ ಮಾಡಿಬಿಟ್ರು. ಅಂತ ಶರಣ ಕ್ರಾಂತಿಯಲ್ಲಿ ಅಕ್ಕ ಮಹಾದೇವಿಯ ಪಾತ್ರ ಸಮಾಜದ ಪ್ರತಿಷ್ಠಿತ ವ್ಯಕ್ತಿಯಾಗಿ ಒಬ್ಬರೇ ಉಳ್ಕೊಂಡ್ರು, ಬೇರೆ ಯಾರೂ ಬರಲಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೋಕು, ಜೀವನ ನಡೆಸ್ಕೊಳ್ಬೇಕಾಗುತ್ತೆ. ಇವತ್ತಿನ ಕಾಲದಲ್ಲಿ ಸಾಕಷ್ಟು ಆತ್ಮಶುದ್ಧಿ ಬಗ್ಗೆ, ಮಹಿಳೆಯರ ಬಗ್ಗೆ ಶೋಷಣೆ ಯಾವ ರೀತಿ ನಡೀತಾ ಇದೆ, ಸಮಾಜದಲ್ಲಿ ಹೊಸ ಚಿಂತನೆಗಳಿಗೆ ಒಂದು ಕ್ರಾಂತಿಕಾರಿ ಆಗ್ಬೇಕು ಅನ್ನೋದಕ್ಕೆ ಬಹಳಷ್ಟು ವಿಚಾರಗಳನ್ನು ಹೇಳ್ಬೇಕಾಗತ್ತೆ. ಎಲ್ಲರೂ ಎದ್ದೋಗ್ಬಿಟ್ಟಿದ್ದಾರೆ, ಏನ್ ಮಾಡೋಕ್ಕಾಗಲ್ಲ. ಅಲ್ಲದೆ ಹೊಸ ಸಮಿತಿಯಾಗಲಿ ಸಾಕಷ್ಟು ವರ್ಷಗಳಿಂದ, ಸುಮಾರು 50 ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿದ್ದಾರೆ, ಅಧ್ಯಕ್ಷರು ಇಲ್ಲಿದ್ದಾರೆ, ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರಿ. ಅದರ ಒಟ್ಟಿಗೆ ಆಗಿ ಒಂದು ರಥದ ಎರಡನೇ ಚಕ್ರವಾಗಿ ನಮ್ಮ ಮೋಕ್ಷ ಸಮಿತಿ ಬಂದಿದೆ. ಎಲ್ಲ ಅಕ್ಕಂದಿರು ತುಂಬ ಉತ್ಸಾಹದಿಂದ ಕಾರ್ಯಕ್ರಮ, ಪ್ರಥಮ ಕಾರ್ಯಕ್ರಮ ಮಾಡಿದಿರಿ, ಬಹಳಷ್ಟು ಚೆನ್ನಾಗಿದೆ. ಆದರೆ ಇನ್ನೂ ಸಹ ಅಭಿವೃದ್ಧಿ ಆಗಬೇಕು. ಇನ್ನು ಹೆಚ್ಚಿನ ಮಟ್ಟದಲ್ಲಿ ನೀವು ಎಲ್ಲ ಮಾತೆಯರ ಮನೆ ಮನೆಗೆ ಹೋಗಿ ಒಂದು ನಿಮಿಷ, ಒಂದು ಐದು ಜನ ಮುತ್ತೈದೆಯರು ಒಂದೊಂದು ಮನೆಗೆ ಹೋಗಿ ವಾರದಲ್ಲಿ ಒಂದು ಸಾರಿ ಆದರೂ ಅವರು ಮನೆಗೆ ಹೋಗಿ ಅಕ್ಕ ಮಹಾದೇವಿ ಶರಣ ಚಿಂತನೆಗಳ ಬಗ್ಗೆ, ಅಕ್ಕ ಮಹಾದೇವಿ ವಚನಗಳ ಬಗ್ಗೆ ಒಂದೆರಡು ಮಾತುಗಳನ್ನು, ಒಂದೆರಡು ವಚನಗಳನ್ನು ಹೇಳಿ, ಅಲ್ಲಿ ಕೂತ್ಕೊಂಡು ವಚನಗಳನ್ನು ಅವ್ರಿಗೆ ಸಮಯ ಕೇಳಿ, ನಾವು ನಿಮ್ಮ ಮನೆಗೆ ಬರ್ತಾ ಇದೀವಿ, ಮುತ್ತೈದೆಯರು ಬರ್ತಾ ಇದೀವಿ, ನೀವೇನು ಕೊಡಬೇಡಿ ನಮಗೆ, ಒಂದು ಗ್ಲಾಸ್ ನೀರು ಕೊಡಿ, ಬರ್ತಾ ಇದೀವಿ ಅಂತ ಹೋಗಿ ಅವ್ರ ಮನೆಗೆ ಹೋಗಿ ಆ ಮನೆಯ ಬೆಳಕನ್ನು ನೀವು ಬೀರಿದಂಗಾಗುತ್ತೆ. ಇದು ನಾವು ನೀವಲ್ಲ, ಮಾತೆ ಅಕ್ಕ ಮಹಾದೇವಿಯರು ತೋರಿಸುತ್ತ ಕೊಟ್ಟಂತ ಬೆಳಕು, ಆ ಬೆಳಕಿನಡಿಯಲ್ಲಿ ನಾವೆಲ್ಲ ಸಾಗಬೇಕು. ಅದಕ್ಕೆ ನೀವು ಎಲ್ಲರೂ ಈ ಮೋಕ್ಷ ಸಮಿತಿಯ ಅಕ್ಕಂದಿರು ಒಂದೊಂದು ಮನೆಗಳಿಗೆ ಹೋಗಿ ನಿಮ್ಮ ಮೆಂಬರ್ಶಿಪ್ಪನ್ನು ಹೆಚ್ಚು ಮಾಡ್ಕೊಳ್ಳಿ. ಮೆಂಬರ್ಶಿಪ್ ಹೆಚ್ಚು ಮಾಡ್ಕೊಂಡ್ರೆ ಒಂದು ಶಕ್ತಿಯನ್ನು ನಿಮ್ಮ ಹುಡುಗಿ ತಂದುಕೊಂಡಂಗೆ ಆಗುತ್ತೆ. ಒಬ್ಬ ಹೆಣ್ಣು ಬಂದರೆ ಒಂದು ಶಕ್ತಿ ಬಂದಾಗೆ, ಅಂಥ ಶಕ್ತಿ ಸ್ವರೂಪಿಣಿಯಿಂದ ಸಾಕಷ್ಟು ಬಲಿಷ್ಠವಾದ ಒಂದು ಮೋಕ್ಷ ಸಮಿತಿಯನ್ನು ಮಾಡಿ ಅದರ ಹೆಸರುವಾಸಿಯಾಗಲಿ. ಕೇವಲ ಹಟ್ಟಿಗೆ ಮಾತ್ರ ಅಲ್ಲ ಸೀಮಿತ, ಇಡೀ ರಾಜ್ಯಕ್ಕೆ, ಪ್ರಪಂಚಕ್ಕೆ, ವಿಶ್ವಕ್ಕೆ ಒಂದು ಮಾದರಿಯಾದಂಥ ಒಂದು ಸಮಿತಿ ಆಗಲಿ ಅಂತ ನಾನು ಇಲ್ಲಿ ಆಶಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ತಮ್ಮ ಸಂಸ್ಥೆಗೆ, ತಮ್ಮ ಒಂದು ಸಮಿತಿಗೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳನ್ನು ಇವತ್ತು ಸಿಕ್ಕಿದ್ದಾವೆ. ಎಲ್ಲ ಮಹಿಳೆಯರಿಗೆ ಗೊತ್ತಾಗುತ್ತೆ, ಭಾರತ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿದೆ. ಸ್ಪೆಷಲಿ ಫಾರ್ ವುಮೆನ್ಸ್ಗೆ, ಹೆಣ್ಮಕ್ಳಿಗೆ ಸಾಕಷ್ಟು ಸೌಲಭ್ಯ. ಆ ಸೌಲಭ್ಯಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಯಾರು ಉಪಯೋಗಿಸ್ತಾ ಇಲ್ಲ. 100ಕ್ಕೆ 10% ಮಾತ್ರ ಉಪಯೋಗಿಸ್ತಾರೆ ಅನ್ಕೊಂತಿದ್ದೀನಿ. ಇಲ್ಲ, ಯಾರು ಉಪಯೋಗಿಸ್ತಾ ಇಲ್ಲ. ಸಾಕಷ್ಟು ಮತ್ತು ಸರ್ಕಾರದ ಸವಲತ್ತುಗಳಿದ್ದಾವೆ. ಆ ಸವಲತ್ತುಗಳನ್ನು ಮೋಕ್ಷ ಸಮಿತಿಯ ವತಿಯಿಂದ ತಾವು ಪಡೆದುಕೊಂಡು ನಾಲ್ಕು ತಮ್ಮೆಲ್ಲ ಅಕ್ಕಂದಿರಿಗಾಗಿ, ಪ್ರತಿಯೊಂದು ಮನೆಗಾಗಲಿ, ಪ್ರತಿಯೊಬ್ಬ ಅಬಲೆಯರಿಗಾಗಿ ಸಾಕಷ್ಟು ಸಹಾಯವನ್ನು ಮಾಡಿ ಅದು ಸರ್ಕಾರ ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳ್ತೇನೆ. ಅದಕ್ಕಾಗಿ ನನ್ನನ್ನು ಅಪ್ರೋಚ್ ಮಾಡಿ, ನಾನು ಸಹ ಎಲ್ಲ ಸೌಲಭ್ಯಗಳ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ನಾನು ಸಹ ತಮ್ಮ ಜೊತೆಗೇನೆ ಸೇವೆಯನ್ನು ಸಲ್ಲಿಸ್ತೇನೆ. ಆ ಮಾತೆ ಅಕ್ಕ ಮಾತೆಯ ಆಶೀರ್ವಾದ ನನ್ನ ಕುಟುಂಬಕ್ಕೂ ನನಗಿರಲಿ ಅಂತ ಕೇಳಿಕೊಳ್ತಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಮಾತಾಡೋಕ್ಕೆ ಸಮಯ ಇಲ್ಲ, ಯಾಕಂದ್ರೆ ಇನ್ನೂ ಸಮಯಗಳು ಸಾಕಷ್ಟು ಸಿಕ್ಕಾಗ ನಾವು ಸಾಕಷ್ಟು ವಿಚಾರಗಳನ್ನು ಮಾತಾಡ್ಬೋದು. ಶರಣ ತತ್ವದ ಬಗ್ಗೆ ನನಗೂ ಸಹ ಒಲವಿದೆ. ನಾನು 18ನೇ ವರ್ಷದಲ್ಲಿ ಮಠ ಮಾನ್ಯಗಳಲ್ಲಿ ಬದುಕಿದವರು. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡೋಕ್ಕೆ ನನಗೂ ಸಮಯ ಬೇಕು. ಎಷ್ಟೋ ಸತ್ಸಂಗಗಳನ್ನು ಅಟೆಂಡ್ ಮಾಡಿದ್ದೀನಿ. ಇವತ್ತು ಸ್ಪೆಷಲಿ ನಾವು ಶಕ್ತಿಯ ಮಧ್ಯೆ ನಾವು ನಿಂತಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ, ನನ್ನ ಕುಟುಂಬಕ್ಕೆ ಇರಲಿ. ನೀವು ಇಷ್ಟೆಲ್ಲ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೆ ತುಂಬ ಹೃದಯದ ನಮನಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಮಾತೆ ಮಾತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.